ರಾಕ್ಷಸರೇ ಇವರು, ರಾಕ್ಷಸರೇ ಇವರು, ಆತಂಕವಾದಿಗಳು. ರಾಕ್ಷಸರೇ ಇವರು, ಆತಂಕವಾದಿಗಳು. ಭಕ್ಷಿಸಿ ಅಮಾಯಕರನು ಏನು ಸಾಧಿಸುವವರು? ಭಕ್ಷಿಸಿ ಅಮಾಯಕರನು ಏನು ಸಾಧಿಸುವರು? ರಾಕ್ಷಸರೇ ಇವರು, ಆತಂಕವಾದಿಗಳು. ರಾಕ್ಷಸರೇ ಇವರು, ಆತಂಕವಾದಿಗಳು, ಆತಂಕವಾದಿಗಳು. ಯಾರ ತಂಟೆಗೂ ಹೋಗದ ಸಾಧು ಜನರು ಪರಮ ಸುಂದರ ಜಾಗ ವೀಕ್ಷಿಸುತ್ತಿರಲು ಹೊರ ಹೋಗುವುದು ಕಷ್ಟ ಎಂದು ತಿಳಿದವರು ಸರಸರ ಗುಂಡುಗಳ ಹಾರಿಸಿದರಲ್ಲ, ಅಯ್ಯೋ ಗುಂಡು ಹಾರಿಸಿದರಲ್ಲ. ರಾಕ್ಷಸರೇ ಇವರು, ಆತಂಕವಾದಿಗಳು. ಕರುಣೆಯಿಲ್ಲದ ದ್ವೇಷದಿಂದ ತುಂಬಿರುವರು, ಕರುಣೆಯಿಲ್ಲದ ದ್ವೇಷದಿಂದ ತುಂಬಿರುವರು. ಮಾರಣ ಹೋಮವ ಮಾಡಿ ಸುಖಿಸುವವರು, ಮಾರಣ ಹೋಮವ ಮಾಡಿ ಸುಖಿಸುವವರು. ಪರಮಾತ್ಮ ಒಪ್ಪುವನೇ ಇಂಥ ನಡತೆಯ? ಪರಮಾತ್ಮ ಒಪ್ಪುವನೇ ಇಂಥ ನಡತೆಯ? ಉರಿಯಲ್ಲಿ ಬೇಯುವರು ಸಂಶಯವಿಲ್ಲವು, ಇದಕ್ಕೆ ಸಂಶಯವಿಲ್ಲವು. ರಾಕ್ಷಸರೇ ಇವರು, ಆತಂಕವಾದಿಗಳು. ಗುಂಡಿಗೆ ಇದ್ದವರು, ಗುಂಡಿಗೆ ಇದ್ದವರು ಹಾರಿಸೋ ಗುಂಡಲ್ಲ ಇದು, ಷಂಡ ಮುಖಂಡರ ಷಡ್ಯಂತ್ರ ತಂತ್ರವಿದು, ಷಂಡ ಮುಖಂಡರ ಷಡ್ಯಂತ್ರ ತಂತ್ರವಿದು. ಸಶಕ್ತ ಸೇನೆ ಎದುರಿಸಲು ಭಯವೇನು, ಅಶಕ್ತ ಪ್ರವಾಸಿಗರ ಹೊಡಿವಿರೇಣು. ನೀವು ಅಶಕ್ತ ಪ್ರವಾಸಿಗಳ ಹೊಡೆವಿರೇಣು. ರಾಕ್ಷಸರೇ ಇವರು ಆತಂಕವಾದಿಗಳು, ಸಿರಿಹರಿಯೇ ರಕ್ಷಿಸಬೇಕು ಇಂಥ ರಾಕ್ಷಸರಿಂದ. ಸಿರಿಹರಿಯೇ ರಕ್ಷಿಸಬೇಕು ಇಂಥ ರಾಕ್ಷಸರಿಂದ. ಪರಿಪರಿ ನೋವು ನೀಡಿ ದಂಗೆ ಎಬ್ಬಿಸುವವರ, ಪರಿಪರಿ ನೋವು ನೀಡಿ ದಂಗೆ ಎಬ್ಬಿಸುವವರ ಸರಿಯಾದ ಶಿಕ್ಷೆ ಇಂಥವರಿಗಾಗಲೇಬೇಕು, ಸರಿಯಾದ ಶಿಕ್ಷೆ ಇಂಥವರಿಗಾಗಲೇಬೇಕು. ಸರಿಯಾಗುವಂತಿವರು ನೀ ಮಾಡಬೇಕು, ಸರಿಯಾಗುವಂತೆ ಇವರು ನೀ ಮಾಡಬೇಕು, ಸರಿಯಾಗುವಂತೆ ಇವರು ನೀ ಮಾಡಬೇಕು. ರಾಕ್ಷಸರೇ ಇವರು ಆತಂಕವಾದಿಗಳು, ಭಕ್ಷಿಸಿ ಅಮಾಯಕರನು ಏನು ಸಾಧಿಸುವರು? ರಾಕ್ಷಸರೇ ಇವರು ಆತಂಕವಾದಿಗಳು. ತುಂಬ ಬೇಜಾರು, ತುಂಬ ಬೇಜಾರಿಂದ ಬರೆದಿರುವಂಥ ಕವನ ಇದು. ಜಮ್ಮು ಕಾಶ್ಮೀರದಲ್ಲಿ ಹೋಗಲು ಅತ್ಯಂತ ಕಠಿಣವಾದ ಜಾಗದಲ್ಲಿ ಅಮಾಯಕ ಜನರನ್ನು ಗುಂಡಿಟ್ಟು ಕೊಂದದ್ದು ಅತ್ಯಂತ ಶೋಚನೀಯ ಮತ್ತು ದುಃಖದ ಸಂಗತಿಯಾಗಿದೆ. ಸಶಕ್ತ ಸೇನೆಯನ್ನು ಎದುರಿಸಲು ಅಶಕ್ತರಾದ ಇವರು ಮಾಡಿರುವ ಈ ಷಡ್ಯಂತ್ರ ಅವರ ನೀಚ ಮನೋಭಾವ ಮತ್ತು ನೀಚ ಕಾರ್ಯಾಚರಣೆಯ ಪ್ರತೀಕವಾಗಿದೆ. ಇಂತಹ ನಡತೆಗೆ ತಕ್ಕ ಶಿಕ್ಷೆಯನ್ನು ಭಗವಂತ ನೀಡಿಯೇ ನೀಡುತ್ತಾನೆ ಎಂಬುದರಲ್ಲಿ ಸಂಶಯವಿಲ್ಲ. ಬೇಗ ಇಂಥ ಭಯೋತ್ಪಾದಕರ ಸರ್ವನಾಶವಾಗಲಿ ಎಂದು ಪ್ರಾರ್ಥಿಸುತ್ತೇನೆ. ನೊಂದ ಪ್ರಯಾಣಿಕರಿಗಾಗಿ ಆತ್ಮಸ್ಥೈರ್ಯ, ಧೈರ್ಯ ಪರಮಾತ್ಮ ಕರುಣಿಸಲಿ ಎಂದು ಪ್ರಾರ್ಥಿಸುತ್ತೇನೆ. ಸರ್ವೇ ಜನ ಸುಖಿನೋ ಭವಂತು ಎಂದು ಪ್ರಾರ್ಥನೆ ಮಾಡುವ ನಮ್ಮ ಮೇಲೆ ದ್ವೇಷ ಸಾಧಿಸಿ ಯಾವ ಪುರುಷಾರ್ಥ ಸಿಗುತ್ತದೆ?
ಇದನ್ನು ಬೇಗ ಪರಮಾತ್ಮ ಸರಿಪಡಿಸಲಿ ಎಂದು ಮತ್ತೆ ಮತ್ತೆ ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು.